ಎಲ್ರಿಗೂ ನಮಸ್ಕಾರ, welcome back to Skanda's vlog. ನಾನು ನಿಮ್ಮ ವಾಣಿ. ಈ ದಿನ ನಾವು ಗಬ್ಬೂರಿಗೆ ಹೋದಂತಹ ವ್ಲಾಗ್ನ ನಿಮಗೆಲ್ಲ ಶೇರ್ ಮಾಡ್ತಾಯಿದ್ದೀನಿ. ರಾಯಚೂರಿಂದ ಗಬ್ಬೂರಿಗೆ ಬೇಕಾದಷ್ಟು ಬಸ್ಗಳಿದೆ, ಪ್ರತಿಯೊಂದು ಗಂಟೆಗೂ ಸಿಗುತ್ತೆ. ಗಬ್ಬೂರು ತುಂಬ ಚಿಕ್ಕ ಊರಾಗಿರೋದ್ರಿಂದ ಡೈರೆಕ್ಟಾಗಿ ಬಸ್ಗಳಿಲ್ಲ. ಅಂದರೆ ದೇವದುರ್ಗಕ್ಕೆ ಹೋಗೋ ಬಸ್ ಆಗಿರ್ಬೋದು, ಬೇರೆ ಬೇರೆ ಊರಿಗೆ ಹೋಗೋ ಬಸ್ಸು ಅಲ್ಲಿ ಸ್ಟಾಪ್ ಕೊಡ್ತಾರೆ. ಅಂದರೆ ಅಲ್ಲಿ ಕೂಡ ಬಸ್ ಸ್ಟ್ಯಾಂಡ್ ಇದೆ ಚಿಕ್ಕದಾಗಿ. ಗಬ್ಬೂರಿನ ಬಸ್ ಸ್ಟ್ಯಾಂಡ್ಗೆ ಹೋದ್ಮೇಲೆ ಅಲ್ಲಿ ಒಂದು ಬೋರ್ಡ್ ಹಾಕಿರ್ತಾರೆ. ಅಲ್ಲಿ ಅಂದರೆ ರೂಟ್ ಮ್ಯಾಪ್ ಥರ ಅಲ್ಲಲ್ಲಿ ಬೋರ್ಡ್ಗಳು ಸಿಗುತ್ತೆ ನಮಗೆ, ನಾಮಫಲಕಗಳು. ಅದನ್ನು ನೋಡ್ಬಿಟ್ಟು ನಾವು ಬೈ ವಾಕ್ ಹೋಗ್ಬೋದು. ತುಂಬ ದೂರ ಏನಿಲ್ಲ ದೇವಸ್ಥಾನ. ನೋಡಿ, ದೇವಸ್ಥಾನ ಈ ಥರ ಇದೆ. ಹೊರಗಡೆಯಿಂದ ತೋರಿಸ್ತಾ ಇದ್ದೀನಿ. ಮೊದಲಿಗೆ ನಾವು ಬೆಳಿಗ್ಗೆನೇ ಬೇಗ ರೀಚ್ ಆದ್ವಿ. ಒಳಗಡೆ ಇನ್ನೂ ಈ ಬೇಡ, ಇನ್ನೂ ಸ್ವಲ್ಪ ಹೊತ್ತಾದ್ಮೇಲೆ ಬರೋರಂತೆ ಮೇಡಮ್ ಅಂತ ಹೇಳಿದರು ಅವರು. ನಾವೆಲ್ಲ ಗುಡಿಸಿ ಎಲ್ಲ ನೀಟ್ ಮಾಡಿದ ಮೇಲೆ ನಾವು ಎಲ್ಲರಿಗೂ ಪರ್ಮಿಷನ್ ಕೊಡ್ತೀವಿ, ಆವಾಗ ಬರೋರಂತೆ, ಇವಾಗಲೇ ಬೇಡ ಅಂತ ಹೇಳಿದರು. ದೇವಸ್ಥಾನದ ಬಾಗಿಲು ಕೂಡ ಇನ್ನೂ ತೆಗೆದಿರಲಿಲ್ಲ, ಅಂದರೆ ಒಳಗಡೆ ಮೇನ್ ಡೋರ್ ತೆಗೆದಿರಲಿಲ್ಲ. ಭಾನುವಾರದ ಸ್ಪೆಷಲ್ ಆಗಿರೋದ್ರಿಂದ ಜನ ಬೇಗ ಬಂದುಬಿಡ್ತಾರೆ, ನಮಗೆ ಕೂಡೋಕ್ಕೆ ಸ್ಥಳ ಸಿಗಲ್ಲ ಅಂದ್ಬಿಟ್ಟು ನಾವು ಬೇಗ ಬಂದಿದ್ವಿ. 6:30ಗೆಲ್ಲ ಮನೆ ಬಿಟ್ಟಿದ್ವಿ. ರಾಯಚೂರಿಂದ ಗಬ್ಬೂರು 30 ಕಿಲೋಮೀಟ್ರ್ ದೂರದಲ್ಲಿದೆ. ಇನ್ನೂ ಸ್ವಲ್ಪ ಹೊತ್ತು ಕಾಯಿರಿ ಅಂತ ಹೇಳಿದ್ದಕ್ಕೆ ನಾವು ಹೊರಗಡೆಯಿಂದ ವೀಡಿಯೋ ಮಾಡೋಣ ಅಂತ, ದೇವಸ್ಥಾನ ಯಾವ ರೀತಿ ಇದೆ ತೋರಿಸೋಣ ಅಂತ ನಾನು ವೀಡಿಯೋ ಮಾಡ್ತಾ ಇರೋದು ಇದನ್ನು. ತುಂಬಾ ಹಳೆಯ ದೇವಸ್ಥಾನ. ಎಷ್ಟನೇ ಇಸ್ವಿಯಲ್ಲಿ ದೇವಸ್ಥಾನ ಕಟ್ಟಿದ್ದಾರೆ, ಇದಕ್ಕೆ ಕಾರಣಕರ್ತರು ಯಾರು, ಎಲ್ಲ ಡೀಟೇಲಾಗಿ ಅರ್ಚಕರ ಬಾಯಿಂದನೇ ಕೇಳೋರಂತೆ ಮುಂದೆ. ಭಾನುವಾರದ ಸ್ಪೆಷಲ್ ಅಂದರೆ ಇಲ್ಲಿ ಬಿಸಿನೀರು ಹಾಕೋದು ಕಾರ್ಯಕ್ರಮ ಇರುತ್ತೆ. ತುಂಬ ಜನ ಬರ್ತಾರೆ. ನಾವು ಬಸ್ಸಲ್ಲಿ ಕೂತಾಗ ತುಂಬ ಜನ ರಾಯಚೂರವರೇ ತುಂಬ ಜನ ನೋಡಿಲ್ವಂತೆ. ಬೇರೆ ಬೇರೆ ಊರುಗಳಿಂದ, ಮಹಾರಾಷ್ಟ್ರ, ತಮಿಳ್ನಾಡು ಎಲ್ಲ ಕಡೆಯಿಂದ ಬಂದು ವೀಡಿಯೋಗಳು ಮಾಡ್ಕೊಂಡು ಹೋಗ್ತಾ ಇದ್ದಾರೆ ಯೂಟ್ಯೂಬರ್ಗಳು ಅಂತ ಹೇಳಿದರು. ಮತ್ತು ನಾವು ಕೂಡ ತುಂಬ ವೀಡಿಯೋಸ್ ನೋಡಿದ್ದೀವಿ ಸೋಷಿಯಲ್ ಮೀಡ್ಯಾದಲ್ಲಿ. ಇತ್ತೀಚೆಗೆ ತುಂಬ ಪ್ರಸಿದ್ಧಿಯನ್ನು ಪಡೆದಿರುವಂತಹ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನ. ಗಬ್ಬೂರಿನಲ್ಲಿ ಮತ್ತೊಂದು ವಿಶೇಷತೆ ಅಂದರೆ ಬೂದಿ ಬಸಪ್ಪ ದೇವಸ್ಥಾನ. ಅಲ್ಲಿ ಕೂಡ ತುಂಬ ಚೆನ್ನಾಗಿ ಜಾತ್ರೆ ಆಗುತ್ತೆ. ನಾವು ಚಿಕ್ಕವರಿಂದ ಹುಟ್ಟಿ ಬೆಳೆದಿದ್ದೆಲ್ಲ ರಾಯಚೂರು, ಮತ್ತು ನಮಗೆ ಗೊತ್ತಿಲ್ಲ ಈ ಥರ ವಿಶೇಷತೆ ಇದೆ ಅಂತ. ಇತ್ತೀಚೆಗೆ ಪ್ರಸಿದ್ಧಿ ಪಡೆದಿರೋದ್ರಿಂದ ನಮ್ಮ ಫ್ರೆಂಡ್ಸ್ಗಳು ಎಲ್ಲ ಕೇಳೋರು, ನೀನು ನಿಮ್ಮೂರ ಹತ್ರ ಇರೋವಂಥ ದೇವಸ್ಥಾನದ ವೀಡಿಯೋ ಮಾಡಿಲ್ಲ, ಬೇರೆ ಎಲ್ಲರೂ ಹಾಕ್ತಾಯಿದ್ದಾರೆ ಅಂತ ತುಂಬ ಹೇಳ್ತಾಯಿದ್ರು. ಈ ವರ್ಷ ಹೋಗಲೇಬೇಕು ಅಂತ ಬಂದಿರೋದು. ನಿಮ್ಮಲ್ಲಿ ಯಾರಾದರೂ ನಾವು ಗಬ್ಬೂರ್ಗೆ ಹೋಗಬೇಕು ಅಂತ ನಿರ್ಧಾರ ಮಾಡಿದರೆ ಭಾನುವಾರನೇ ಹೋಗಬೇಕು. ಮತ್ತು ಆದಷ್ಟು ನೀವು ಟಿಫನ್ ಮುಗಿಸ್ಕೊಂಡು ಹೋದರೆ ಬೆಟ್ರ್ ಅನಿಸುತ್ತೆ, ತುಂಬ ತಡ ಆಗುತ್ತೆ. ದೇವಸ್ಥಾನದ್ದೆಲ್ಲ ಪೂಜೆ ಆದಮೇಲೆ ಊಟ ಕಂಪಲ್ಸರಿ ಪ್ರಸಾದ ಸಿಗುತ್ತೆ. ನೋಡಿ ಎಷ್ಟು ಜನ ಬರ್ತಾಯಿದ್ದಾರೆ. ನಾವು ಟಿಫನ್ ಮಾಡದೇ ಇರೋ ಹಾಗೆ ಹೋದ್ವಿ, ಬೇಗ ರೀಚ್ ಆಗಬೇಕು ಅಂತ. ಜನ ಬಂದು ಸೇರ್ತಾರೆ, ನಮಗೆ ಸ್ಥಳ ಸಿಗಲ್ಲ ಕೂಡೋಕ್ಕೆ ಅಂತ. ಮತ್ತು ಅಲ್ಲಿ ತುಂಬ ಜನ ಬಂದಿದ್ದರು, ಅವರೆಲ್ಲ ಟಿಫನ್ ಮನೆಯಲ್ಲೇ ಮಾಡ್ಕೊಂಬಂದಿದ್ರು, ಅಲ್ಲೇ ಬಂದು ತಿಂತಾಯಿದ್ರು. ನಾವೇನು ತೊಗೊಂಡು ಹೋಗದೇ ಇರೋದ್ರಿಂದ ನಾವು ಅಲ್ಲೇ ಹೋಗಿ ಟಿಫನ್ ಮಾಡ್ಕೊಂಬಂದು ಬಾಗಿಲು ತೆಗೆದಿತ್ತು ನಾವು ಬರೋ ಹೊತ್ತಿಗೆ. ಬೇಗ ಹೋಗಿದ್ದಕ್ಕೆ ಅಲ್ಲಿ ನಮಗೆ ಸ್ಥಳ ಸಿಕ್ತು.
ದೇವರನ್ನು ನೋಡಿ ತುಂಬ ಹತ್ರದಿಂದ ತುಂಬಾ ಚೆನ್ನಾಗಿದೆ ನೋಡಿ. ಜನ ಎಲ್ಲ 9 ಗಂಟೆ ಹೊತ್ತಿಗೆ ತುಂಬ ಜನ ಸೇರಿದ್ದಾರೆ. 10:30 ಹೊತ್ತಿಗೆ ಎಲ್ಲ ಸ್ಟಾರ್ಟ್ ಆಗುತ್ತೆ ಅಂತ ಹೇಳಿದರು. ಅಲ್ಲಿ ಬಂದವರೆಲ್ಲ ಕೇಳ್ತಾಯಿದ್ರು, ನೀವು ಎಲ್ಲಿಂದ ಬಂದಿದ್ದೀರಾ, ನೀವು ಎಲ್ಲಿಂದ ಬಂದಿದ್ದೀರಾ, ನಿಮ್ಗೆ ಹೇಗೆ ಗೊತ್ತಾಯಿತು, ನಾವು ಮೊಬೈಲಲ್ಲಿ ನೋಡಿದ್ದೀವಿ, ನಾವು ಯೂಟ್ಯೂಬಲ್ಲಿ ನೋಡಿದ್ದೀವಿ, ನಾವು ಇನ್ಸ್ಟಾಗ್ರಾಮಲ್ಲಿ ನೋಡಿದ್ದೀವಿ ಅಂತ ಈ ಥರ ಮಾತಾಡ್ತಾಯಿದ್ರು. ತುಂಬ ಜನ ಬೇರೆ ಬೇರೆ ಊರುಗಳಿಂದ ಬರ್ತಾರಂತೆ. ತುಂಬಾ ಪ್ರಸಿದ್ಧಿ ಪಡೆದಿರುವಂಥ ದೇವಸ್ಥಾನ. ರುದ್ರದೇವರು ಮತ್ತು ವೆಂಕಟೇಶ್ವರ ಸ್ವಾಮಿ ಒಟ್ಟಿಗೆ ಇರುವಂತಹ ದೇವಸ್ಥಾನ ಅಂತಲೇ ಹೇಳ್ಬೋದು. ಎಲ್ಲ ಜನ ಬರೋ ಹೊತ್ತಿಗೆ ನಮ್ಮ ಅನಿಕೇತು ಆಚೆ ಹೋಗ್ತೀನಿ ಅಂತ ಹೇಳ್ತಾ ಇದ್ದ. ಇಷ್ಟು ಇನ್ನೂವರೆಗೂ ಕೂಡಬೇಕಲ್ಲ ಅಂತ ಅಲ್ಲಿ ಅವನ ಜಾಗದಲ್ಲಿ ಬ್ಯಾಗ್ ಇಟ್ಬಿಟ್ಟು ಅವನು ಒಂದು ರೌಂಡು ತೆಕ್ಕೊಂಡು ಬಾರೋ ವೀಡಿಯೋನ ಎಲ್ಲ ಕಡೆ ಅಂತ ಹೇಳಿದ್ದೆ. ಅಲ್ಲಿ ನಾವು ಎಂಟ್ರೆನ್ಸಿಂದ ಬಂದ ತಕ್ಷಣ ಇಷ್ಟೊಂದು ಜನ ಕೂತಾದ್ಮೇಲೆ ಇಲ್ಲಿ ಲೆಫ್ಟ್ ಸೈಡ್ ನಿಮಗೆ ಕಾಣ್ತಾ ಇರುವಂಥದ್ದು ರುದ್ರದೇವರ ದೇವಸ್ಥಾನ. ಮತ್ತು ಇಲ್ಲಿ LCD TVನ ಇಟ್ಟಿದ್ದಾರೆ. ಅಂದರೆ ಡಿಸ್ಪ್ಲೇಲಿ ನೀವು ನೋಡ್ಬೋದು. ಅಂದರೆ ತುಂಬ ಜನಕ್ಕೆ ಕಾಣಲ್ಲ, ಮಧ್ಯದಲ್ಲಿ ಚಿಕ್ಕ ಗರ್ಭಗುಡಿ ಇರೋದ್ರಿಂದ. ಅಲ್ಲಿ ಒಳಗಡೆ ಅಂದರೆ ಪ್ರದಕ್ಷಿಣೆ ಹಾಕೋಕೆ ಸ್ಥಳ ಇದು. ಇಲ್ಲಿ ಕಾಯಿ ಕೂಡ ಕಟ್ತಾರಂತೆ, ಅಲ್ಲಿಯ ವಿಶೇಷತೆ ಅದು ಕೂಡ ಇದೆ. ಅದು ಒಂದು ಪ್ರದಕ್ಷಿಣೆ ಹಾಕುವಂಥ ಸ್ಥಳ ಇದು. ಅಂದರೆ ದೇವಸ್ಥಾನದ ಹಿಂದ್ಗಡೆ ಒಂದು ಸ್ವಲ್ಪ ಜಾಗ ಮಾಡಿದ್ದಾರೆ, ದೇವರಿಗೆ ಪ್ರದಕ್ಷಿಣೆ ಹಾಕುವಂತಹ ಸ್ಥಳ. ತುಂಬಾ ಚೆನ್ನಾಗಿದೆ ಒಳಗಡೆ ಹೋಗೋಕ್ಕೆ ಎಲ್ಲ. ತುಂಬ ಹಳೆ ದೇವಸ್ಥಾನ ಆದರೂ ಕೂಡ ಎಷ್ಟು ಚೆನ್ನಾಗಿ ಎಲ್ಲ ಮಾಡಿದ್ದಾರೆ ನೋಡಿ, ಎಷ್ಟು ಖುಷಿ ಕೊಡುತ್ತೆ ಅಲ್ಲೊಂದು ಸುತ್ತ ಹಾಕೋದ್ರಿಂದ. ಬಂದವರೆಲ್ಲ ವಿಡಿಯೋ ಮಾಡೋದಾಗಿರ್ಬೋದು ಮತ್ತು ದೇವ್ರ ಬುಕ್ ಹೋದ್ರಿ ಸುಮ್ಮನೆ ಗಲಾಟೆ ಮಾಡಬೇಡಿ, ದೇವಸ್ಥಾನದಲ್ಲಿ ಅಭಿಷೇಕ ಶುರುವಾಗುತ್ತೆ ಅಂತ ಹೇಳಿದರು ಅರ್ಚಕರು. ಅದಕ್ಕಾಗಿ ಎಲ್ಲರೂ ಕೂಡ ಅವರವರು ತಂದಂತಹ ಬುಕ್ ಆಗಿರ್ಬೋದು, ನಾಮಜಪ ಆಗಿರ್ಬೋದು, ಗೋವಿಂದ ನಾಮಾವಳಿಗಳನ್ನು ಹೇಳ್ತಾಯಿದ್ರು. ಇಲ್ಲಿ ಇನ್ನೊಂದು ಬಾಗಿಲಿದೆ, ಎರಡು ಕಡೆ ಬಾಗಿಲಿದೆ. ಅದ್ರ ಬಗ್ಗೆ ಡೀಟೇಲ್ಸ್ ಅರ್ಚಕರು ಹೇಳ್ತಾರೆ.
ಗೋಪಾಲ ಕೇಶವ ನಾರಾಯಣ,
ಜಯ ಜಗನ್ಮೋಹನ ನಾರಾಯಣ,
ಜಯ ಜಗನ್ಮೋಹನ ನಾರಾಯಣ,
ಜಯ ರಾಮ ವಿಠಲ ನಾರಾಯಣ,
ಜಯ ರಾಮ ವಿಠಲ ನಾರಾಯಣ.
ಗೋವಿಂದ
ಗೋವಿಂದ,
ಆಪದ್ಬಾಂಧವ ಅನಾಥ ರಕ್ಷಕ ಗೋವಿಂದ
ಗೋವಿಂದ.
ವಿಶೇಷನಾಗು ದಾಸನಾಗು ವಿಶೇಷನಾಗು
ಸಂತೋಷಿಯಾಗು.
ಹೆಣ್ಣಿನಾಸೆ ಬಿಡೀರೆಂಬೋ ಕಾಗದ ಬಂದಿದೆ, ಹೊನ್ನಿನಾಸೆ ಬಿಡೀರೆಂಬೋ ಕಾಗದ ಬಂದಿದೆ, ಮಣ್ಣಿನ ಆಸೆ ಬಿಡೀರೆಂಬೋ ಕಾಗದ ಬಂದಿದೆ. ಇದೇ ನಮಾಲನಾಭನದು ಗೆಜ್ಜೆ ಕಾಲ ಕಟ್ಟಿರೆಂಬೋ ಕಾಗದ ಬಂದಿದೆ. ಅರಸು ಎಂತ ಚೆಲುವ ನೋಡ, ನೋಡ್ ನೋಡ ಶ್ರೀಹರಿತ ಎಂತ ಚೆಲುವ ನೋಡ, ನೋಡ್ ನೋಡ ರುಕ್ಮಿಣಿ ಅರಸು ಎಂತ ಚೆಲುವ ನೋಡ. ಗೋವಿಂದ ಹರಿ ಗೋವಿಂದ, ಗೋಕುಲ ನಂದನ ಗೋವಿಂದ, ನಂದನಂದನ ಗೋವಿಂದ, ನವನೀತ ಚೋರ ಗೋವಿಂದ.
ವಾಯ್ಸ್ చక్కగా రావట్లేదు.
ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್.
ಧ್ವನಿ ಚೆನ್ನಾಗಿ ಬರ್ತಾನೆ ಇಲ್ಲ.
ಜೈ ಶ್ರೀರಾಮ್.
ಹೆಂಗಾಗ್ಬೇಕಂದ್ರೆ ಹೇಳ್ತೀನಿ, ವೆಂಕಟರಮಣ ರುದ್ರದೇವರು ಎದ್ದು ಬಂದಿರ್ಬೇಕು. ನಿಮ್ ಮಾತು ಕೇಳಿ ಅವ್ರನ್ನ ಓಡಿಸಿದ್ರು ನೋಡಿ ಇಷ್ಟೊತ್ತು, ಅವ್ರನ್ನ ವಾಪಸ್ ಕರೆಸ್ರಿ. ಜೈ ಶ್ರೀರಾಮ್,
ಜೈ ಶ್ರೀರಾಮ್.
ಹಿಂಗ್ ಬರ್ಬೇಕು. ಯಾಕೆಂದ್ರೆ ಆಮೇಲೆ ಇಡ್ಲಿ ವಡ ದೋಸೆ ಎಲ್ಲ ಖಾಲಿ ಆಗ್ಬಿಟ್ಟಿದೆ ಹೊಟ್ಟೆಗೆ ಅಲ್ಲ, ಮಾತುಗಳನ್ನ ಅಷ್ಟ ಆಡ್ಬಿಟ್ಟಿರಿ. ಏನ್ ಅನ್ಕೋಬೇಡಿ, ಬರೇ ಮಾತಿನಿಂದಾನೇ ಬೈತೀನಿ ಅಂತ ಹೇಳಿ ನಾನು ಈಗ ಮಾತಾಡೋಕೆ ಬಂದಿದ್ದೀನಿ. ಒಂದು ನಿಮ್ಮ ಅಮೂಲ್ಯವಾದ ಸಮಯ ಒಂದು 15ರಿಂದ 20 ನಿಮಿಷ ನನಗಾಗಿ ಕೊಡಿ ಅಂತ ಕೇಳ್ತಾ ಇಲ್ಲ, ನಿಮಗಾಗಿ ನೀವು ಕೊಡ್ಕೋಬೇಕು ಈಗ, ಓಕೆನಾ?
ಓಕೆ.
ಮೊದಲನೇದಾಗಿ ಗಬ್ಬೂರು ಲಕ್ಷ್ಮೇಶ್ವರ ದೇವಸ್ಥಾನಕ್ಕೆ ಸಕಲ ಸದ್ಭಕ್ತಾದಿಗಳಿಗೆ ಸ್ವಾಗತ. ದೇವಸ್ಥಾನದ ವತಿಯಿಂದ, ಗ್ರಾಮಸ್ಥರ ವತಿಯಿಂದ ಆತ್ಮೀಯವಾದ ಸ್ವಾಗತ. ಇವತ್ತಿನ ದಿನ ತಾವೆಲ್ಲ ಸಾಮಾಜಿಕ ಜಾಲತಾಣ, ಸೋಷಿಯಲ್ ಮೀಡಿಯಾ ಕೂತ್ಕೊಂಡಿದ್ರಲ್ಲ ಎಷ್ಟೊತ್ತು ನೋಡ್ಕೊಂತ, ಅದೇ ಆ ಸೋಷಿಯಲ್ ಮೀಡಿಯಾದಿಂದ ತಣ್ಣೀರ್ ಹಾಕಿದ್ರೆ ಬಿಸಿನೀರಾಗುತ್ತೆ ಅಂತ ಹೇಳಿ ನೋಡ್ಕೊಂಡು ಬಂದಿದ್ದೀರಾ. ಏನು
ತಣ್ಣೀರು, ಬಿಸಿನೀರು ಹಾಕಿದ್ರೆ ತಣ್ಣೀರು ಬರುತ್ತೆ,
ನಾನ್ ಕ್ಲಾರಿಟಿ ದಿನ ಇಲ್ಲ ಅಂತ ನೋಡ್ಕೊಳಲ್ಲ. ಬಿಸಿ ನೀರ್ ಹಾಕಿದ್ರೆ ತಣ್ಣೀರಾಗಿ ಮಾರ್ಪಾಡುತ್ತೆ ಅಂತ ಹೇಳಿ.
ತಣ್ಣೀರು ಬರುತ್ತೆ.
ಯಾರೋ ಕೇಳಿದ್ರು ಎಲ್ಲಾಗುತ್ತೆ ಎಲ್ಲಿಲ್ಲ. ಇನ್ನೂ 20 ನಿಮಿಷದಲ್ಲೇ ನಿಮ್ಮ ಕಣ್ಮುಂದೆನೆ ಅಜಾನುಬಾಹು ಶ್ರೀ ಶ್ರೀನಿವಾಸ ದೇವರು ಏನ್ ಕಾಣ್ತಾ ಇದ್ದಾರೆ, ಅವರ ಒಂದು ಶಿರಭಾಗದ ಮೇಲಿಂದ ಕುದಿಯುವಂತಹ, ಅಂದ್ರೆ ನಿಮಿಷದಲ್ಲೇ ಅನ್ನ ಆಗ್ಬೇಕು, ಅಕ್ಕಿ ಹಾಕಿದ ನಂತರ ನಿಮಿಷದಲ್ಲೇ ಅನ್ನ ಆಗ್ಬೇಕು. ಆ ತರ ಕುದಿಯುವಂತಹ ಬಿಸಿನೀರಿಂದ ಭಗವಂತನ ಶಿರಭಾಗದ ಮೇಲೆ ಅಭಿಷೇಕ ಮಾಡಿದ್ರೆ ಪಾದಕ್ಕೆ ಬೀಳೋದ್ರಲ್ಲಿ ತಣ್ಣೀರಾಗಿ ಮಾರ್ಪಾಡುತ್ತದೆ. ಎಷ್ಟು ವರ್ಷ ಆಯ್ತು ಈ ದೇವಸ್ಥಾನ ಕಟ್ಸಿ? ಪ್ರಶ್ನೆ ಬಂತು ನನಗೆ ಬೆಳಗ್ಗೆ. 812ನೇ ಶತಮಾನದ ದೇವಸ್ಥಾನ, 812ನೇ ವರ್ಷ ದೇವಸ್ಥಾನ ಇದು.
12.
ಇಷ್ಟೊತ್ತು ನೀವು ಕೂತಿದ್ರಲ್ಲ, ನೋಡ್ಕೊಂಡು ಕೂತಿದ್ರಲ್ಲ, ಬೆಳಗ್ಗೆ 7:30 8 ಗಂಟೆಗೆಲ್ಲ ಬಂದಿದ್ದೀರಾ. ಈ ದೇವಸ್ಥಾನದಲ್ಲಿ ಏನಾದ್ರೂ ವಿಶೇಷವಾಗಿ ಏನಾದ್ರೂ ನಿಮ್ಗೆ ಕಣ್ಣಿಗೆ ಕಾಣಿಸ್ತಾ? ಇವಾಗ ಬಂದಿರೋರಿಗೆ ಕೇಳಲ್ಲ ಪ್ರಶ್ನೆ ಇದನ್ನ.
ಬೆಳಿಗ್ಗೆಯಿಂದ ಬಂದು ಕೂತಿದ್ದೀರಲ್ಲ, ನಾನು ಅದಕ್ಕೆ ಕೇಳಿದೆ. ಆಮೇಲೆ ಒಂದೆರಡು ಪ್ರಶ್ನೆ ಕೇಳ್ತೀನಿ, ಅದಕ್ಕೆ ನೀವು ಉತ್ತರ ಕೊಡ್ಲೇಬೇಕಂತ ಹೇಳಿದ್ನಾ?
ಹೌದು ಹೌದೌದು.
ಹೇಳೋದ್ನ ನಿಮ್ಗೆಲ್ರಿಗೂ?
ನಿಜ, ಹೌದು.
ಸೋಷಿಯಲ್ ಮೀಡಿಯಾ ನೋಡೋ ಒಂದ? ಅದೇನದು?
ಸರ್ಪ ಇದೆ.
ಓಕೆ ಅಮ್ಮ, ಎರಡೇ ವಿಶೇಷತೆ. ಸರ್ಪ ಓಕೆ, ದೇವರುಗಳಲ್ಲಿ ಎರಡು ವಿಶೇಷತೆಗಳಿದ್ದಾವೆ ಇಲ್ಲಿ.
ಅಭಯ ಹಸ್ತ, ಕಟಿ ಹಸ್ತ ಬೇರೆ ಬೇರೆ ಕಡೆ ಇದೆ.
ಓಕೆ, ಮತ್ತೆ ನಾನು ಭಗವಂತನ ಒಂದೇ ಕೇಳ್ತಾ ಇಲ್ಲ, ದೇವಸ್ಥಾನದ ಕೇಳ್ತಾ ಇದ್ದೇನೆ.
ಇಲ್ಲಿ 108 ಬಿಚ್ಚಾಲಿ ಸಮಸ್ಯೆ.
ಅದು ಸಂಬಂಧನೇ ಇಲ್ಲ. ನೀವು ಒಂದು ಆಲೋಚನೆ ಮಾಡಿ, ಈ ಪ್ರದಾಂಗಣದಲ್ಲಿ ಅಷ್ಟೇ ಯೋಚನೆ ಮಾಡಿ, ಔಟ್ಡೋರ್ ಬೇಕಿಲ್ಲ. ಎಲ್ಲಿ ಸ್ವಾಮಿ ನಾವು ಮಾತಾಡೋದಕ್ಕೆ ಟೈಮ್ ಸಿಕ್ಕಿಲ್ಲ, ನೀನು ಇವೆಲ್ಲ ಬಂದು ಯಾಕೆ ಕೇಳ್ತೀನಿ ನಮ್ಗೆ ಅಂತ ಕೇಳ್ತಾರೆ.
ಎಲ್ಲ ವೆಂಕಟರಮಣ ಈಶ್ವರ ಒಂದೇ ಕಡೆ ಇರೋದಿಲ್ಲ. ವೆಂಕಟರಮಣ ಈಶ್ವರ ಒಂದೇ ಕಡೆ ಇರೋದಿಲ್ಲ ಎಲ್ಲಾದರೂ.
ಪಾಯಿಂಟ್ ಇಲ್ಲ ಅದ ನೋಡ್ರಿ, ಇರೋದಿಲ್ಲ. ಈ ದೇವಸ್ಥಾನದಲ್ಲಿ ಇವರಿಬ್ಬರನ್ನ ಕಾಣಬಹುದು.
ಹರಿಹರ ಹರಿಹರ.
ನೀವೆಲ್ಲ ಅನ್ಕೊಂಡಿದ್ದೀರಾ, ನಮ್ಮ ಪರಿಚಯದವರು ಬಹಳ ದಿನ ಆಯ್ತು ನೋಡಿಲ್ಲ, ಬರ್ಬೇಕನ್ಸ್ತು ಬಂದ್ವಿ. ಪಕ್ಕದಲ್ಲಿ ಅವ್ರು ಇರೋದೇನ್ ದೂರ ಅಲ್ಲ, ರಾಯಚೂರೇ ಅವ್ರದ್ದು ಪರಿಚಯದವರು.
ಹ್ಞೂ
ಅವ್ರದ್ದು ಒಂದು ಎಕ್ಸಾಂಪಲ್ ಹೇಳ್ದು, ಮುಖ ಪರಿಚಯ ಅಮ್ಮಂದು. ಬಂದಿಲ್ಲ ಸ್ವಾಮಿ ಅಂತ, ಬಂದಿಲ್ಲ ತಮ್ಮ ಅಂತ ಹೇಳಿದ್ರು. ಬರ್ಬೇಕು, ಯಾಕಂದ್ರೆ ಅದು ನಾವು ಬರ್ಬೇಕು ಅಂದ್ರೆ ನಮ್ಗಾಗಲ್ಲ. ಈ ದೇವಸ್ಥಾನಕ್ಕೆ ಇನ್ನೊಂದು ವಿಶೇಷವಾಗಿ ವೆಂಕಟರಮಣ ಕರ್ಸ್ಕೊಂಡ ಬಂದ್ವಿ ಅನ್ನೋದು ಸುಳ್ಳು, ರುದ್ರದೇವ ಕರ್ಸ್ಕೊಂಡ ಬಂದ್ವಿ ಅನ್ನೋದು ಸತ್ಯ.
ಅಬ್ಬ.
ನೀವೆಲ್ಲರೂ ಬರ್ಬೇಕಂದ್ರೆ ಆ ವಿಡಿಯೋ ನೋಡ್ಕೊಂಡು ಏನ್ ಬಂದಿರ್ಬೋದು, ಇಲ್ಲ ಅಂತ ಹೇಳಲ್ಲ. ಅವನ್ ಕರ್ಸ್ಕೊಂಡ್ರೆ ಮಾತ್ರ ಈ ದೇವಸ್ಥಾನಕ್ಕೆ ಬರೋದಕ್ಕೆ ಸಾಧ್ಯ. ಸೊ ಮೊದಲು ಕನ್ನಡದಲ್ಲಿ ಮುಗಿಸ್ಕೊಂತೀನಿ, ನಂತರದಲ್ಲಿ ತೆಲುಗುನ ಬಾಂಧವರಿಗೆ ಅಭಿಷೇಕ ಆದ ನಂತರದಲ್ಲಿ ಹೇಳ್ತೀನಿ. ತೆಲುಗಿನವರು ಎಷ್ಟು ಜನ ಇದ್ದೀರಾ? ಇದ್ದೀರಾ ಆಂಧ್ರ తెలంగాణదವರು ఉన్నారా అండి? మీ సిరివారు కదండి, కన్నడ అర్థమవుతుంది కదా? మళ్ళీ తెలుగు వాళ్ళు ఉన్నారా? సరే, ఆ ನಂತರದಲ್ಲಿ ಹೇಳ್ತೇನೆ, ಆಮೇಲೆ చెప్తానండి, కన్నడ అయిపోయిన తర్వాత చెప్తాను. ಸೊ ಹಾಗೆ ನೀವೆಲ್ಲ ಎಲ್ಲ ಕಡೆ ಶ್ರೀನಿವಾಸ ದೇವರನ್ನ ನೋಡೇ ಇರ್ತೀರ. ನಾರ್ಮಲಿ ತಿರುಪತಿ ತಿರುಮಲದಿಂದ ಆದಿಯಾಗಿ ನಿಮ್ಮ ನಿಮ್ಮ ಗ್ರಾಮದಲ್ಲಿರ್ತಕ್ಕಂಥ ಶ್ರೀನಿವಾಸ ದೇವರವರೆಗೂ ನೀವು ನೋಡೇ ಇರ್ತೀರ. ಎಲ್ಲಾ ಕಡೆ ಒಂದೇ ರೀತಿಯಲ್ಲಿದ್ರೆ ಇಲ್ಲಿ ಮಾತ್ರ ಬೇರೆ ಶೈಲಿಯಲ್ಲಿದ್ದಾನೆ ಶ್ರೀನಿವಾಸ ದೇವರು. ಯಾವ ತರ ಅಂದ್ರೆ ಅವನಿಗೆ ದಶಾವತಾರ, ವಿಷ್ಣುವಿಗೆ ದಶಾವತಾರ ಅಂತ ತಿರುಪತಿ ಕ್ಷೇತ್ರಕ್ಕೆ ಹೋಗಿ ನಾವು ನೋಡಿದ್ರು ಒಂದೇ ಅವತಾರದಲ್ಲಿ ಕಾಣ್ತಾನೆ, ಒಂದು ಶಿಲೆಯಲ್ಲಿ ಒಂದೇ ಅವತಾರದಲ್ಲಿ ಕಾಣ್ತಾನೆ, ಪಕ್ಕ ಪಕ್ಕದಲ್ಲಿ ಬೇರೆ ಬೇರೆ ಅವತಾರಗಳ ಪ್ರತಿಷ್ಠಾಪನೆ ಆಗಿದ್ದಾವೆ. ಆದ್ರೆ ಒಂದೇ ಶಿಲೆಗೆ ದಶಾವತಾರ ನಮ್ಗೆಲ್ಲೂ ಸಿಕ್ಕಿಲ್ಲ ಇದುವರೆಗಾದ್ರೂ. ಹರಿಹರ ಇದ್ದಾನೆ, ಇಲ್ಲ ಅಂತ ಹೇಳಲ್ಲ, ಇಲ್ಲೇ ಇದ್ದಾನೆ, ಪಕ್ಕದಲ್ಲೇ ಇದ್ದಾನೆ ನಮ್ಮಲ್ಲೇ. ಹೇಳಿದ್ರು ಅಕ್ಕ, ಯಾರೋ ಹೇಳಿದ್ರು ನಾಗದೇವತೆಗಳು ಒಂದು. ಇಲ್ಲಿರ್ತಕ್ಕಂಥ ಶ್ರೀನಿವಾಸ ದೇವರು 6 ಅವತಾರದಲ್ಲಿ ನೆಲೆಸಿದ್ದಾರೆ. ಮೇಲೆ ಕ್ಷೀರ ರಾಕ್ಷಸ ಕೀರ್ತಿ ಮುಖ ಅಂತನೂ ಕರಿತೀವಿ. ಕೆಲವಿಷ್ಟು ಜನ ಅದನ್ನ ನಾರಸಿಂಹಸ್ವಾಮಿ ಮುಖ ಅಂತನೂ ಹೇಳ್ತಾರೆ, ಅದು ತಪ್ಪು, ಕೀರ್ತಿ ಮುಖ. ಆನಂತರ ಒಂದನೇದು ಕೌಂಟ್ ಮಾಡ್ಕೊಳ್ಳಿ, ನಾಗದೇವತೆಗಳು 2, ಮೂರನೇದು ಭಗವಂತನ ಬಲಬದಿಯ ಪಾದದ ಪಕ್ಕದಲ್ಲಿ ಹನುಮಂತ ದೇವರಿದ್ದಾರೆ, ಎಡಬದಿಯ ಪಾದದ ಪಕ್ಕದಲ್ಲಿ ಗರುಡ ಇದ್ದಾರೆ, ಮಧ್ಯದಲ್ಲಿರೋನೇ ಶ್ರೀನಿವಾಸ. ಮತ್ಸ್ಯಾವತಾರದ ಕರ್ಣಕುಂಡಲ ಕಿವಿಗಳು, ಆನಂತರ ವಿಶೇಷವಾಗಿ ಎಲ್ಲಾ ಕಡೆ ಶ್ರೀನಿವಾಸ ದೇವರು ಸೊಂಟದ ಮೇಲೆ ಕೈ ಹಿಡಿದಿರ್ತಾನೆ. ಇಲ್ಲಿ ಸೊಂಟದ ಮೇಲೆ ಕೈ ಹಿಡಿದಿಲ್ಲ, ಕಟಿಹಸ್ತ ಇಲ್ಲ, ಇಲ್ಲಿ ಅಭಯಹಸ್ತ ಮಾತ್ರ ಇದೆ. ಎಲ್ಲಾ ಕಡೆ ಎಲ್ಲಾ ದೇವಾನು ದೇವತೆಗಳು ಬಲಗೈಯಿಂದ ಆಶೀರ್ವಾದ ಮಾಡಿದ್ರೆ ಇಲ್ಲಿರ್ತಕ್ಕಂಥ ಶ್ರೀನಿವಾಸ ದೇವರು ನಿಮ್ಗಳಿಗೆ ಎಡಗೈಯಿಂದ ಆಶೀರ್ವಾದ ಮಾಡ್ತಾ ಇದ್ದಾರೆ. ನಿಮಗೆ ಅದು ಬಲ ಕಾಣುತ್ತೆ. ಅವನ ಫೇಸಲ್ಲಿ ನೀವು ಕೂತಿದ್ರಲ್ಲ, ನಿಮಗೆ ಬಲ ಕಾಣುತ್ತೆ, ಅದು ಎಡಗೈ. ಆನಂತರ ಪಾನಿ ಪೀಠ ಅಥವಾ ಪಾನಿ ವಾಟದ ಮೇಲೆ ನೆಲೆಸಿರ್ತಕ್ಕಂಥ ಕರ್ನಾಟಕದ ಏಕೈಕ ಶ್ರೀನಿವಾಸ ದೇವರಂತೇಳಿ ಪ್ರಖ್ಯಾತಿಗೆ ಹೊಂದಿದ್ದಾರೆ. ಇದು ಆ ಒಂದು ಶ್ರೀನಿವಾಸ ದೇವರ ಒಂದು ಪ್ರತಿ. ರುದ್ರದೇವ ಅಂತ ಹೇಳಿ ಬಂದ್ರೆ ನಮ್ಮ ಆಂಧ್ರ ತೆಲಂಗಾಣದ ಜನಕ್ಕೆ ಆ ರುದ್ರದೇವರ ಬಗ್ಗೆ ನಾರ್ಮಲಿ ಗೊತ್ತಿರುತ್ತೆ, ನಮ್ಮ ಭಾಗದ ಜನಕ್ಕೆ ಗೊತ್ತಿರಲ್ಲ ಅದು. ಯಾಕಂದ್ರೆ ನಾವು ರುದ್ರದೇವ ಶಿವ ಅಂತೇಳಿ ಅಷ್ಟೇ ಕೈ ಮುಗಿದು ಬಂದ್ಬಿಡ್ತೇವೆ. ಅವನಲ್ಲಿ ಬೇರೆ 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 ರೀತಿಯ ಅವತಾರಗಳಿದಾವೆ, ವಿಧಗಳಿದಾವೆ ಅವನಲ್ಲಿ ಕೂಡ. ಈ ತರ ರುದ್ರದೇವರ ದರ್ಶನ ಪಡಿಬೇಕಂದ್ರೆ ನಮ್ಮ ಚಾಗಂಟಿ ಕೋಟೇಶ್ವರರಾವ್ ಅಂತ ಹೇಳಿದ್ದಾರೆ, ಒಂದು ತೆಲುಗಿನ ದೊಡ್ಡ ಪ್ರವಚನಗಾರರು, ಜ್ಯೋತಿಷರು ಕೂಡ. ಅವ್ರು ಹೇಳ್ತಾರೆ, ನಮ್ಮ ಹಣೆ ಬರಹದಲ್ಲಿ ಬರೆದಿದ್ರೆ ಮಾತ್ರ ಆ ತರ ರುದ್ರದೇವರ ದರ್ಶನ ಆಗುತ್ತಂತೆ ನಮ್ಗಳಿಗೆ. ಅವರು ಇನ್ನೊಂದು ಅವಚ್ಚ ಅಂದ್ರೆ ದೇವಸ್ಥಾನದಲ್ಲಿ ಇದ್ವಿ, ಅವ್ರು ಹೇಳಿರೋ ಒಂದು ವಾಕ್ಯ ಹೇಳಿದ್ದಾರೆ, ನಾವು ಮರಣದ ಅಂತ್ಯದ ಸಮಯದಲ್ಲಾದ್ರೂ ಒಂದು ಅಂದ್ರೆ ನಾವು ಸಾಯೋ ವಯಸ್ಸಿಗೆ ಬಂದಾಗಾದ್ರೂ ಆ ಒಂದು ರುದ್ರದೇವರ ದರ್ಶನ ಪಡಿಬೇಕಂತ. ನಾವು ದರ್ಶನ ಪಡಿತೀವಿ ಅಂದ್ರೆ ನಮ್ಗ ನಾವೇನ್ ಇವತ್ತಿನ ಯುವಕರುಗಳು ಏನಿದೀವಿ, ಕೇದಾರ್ನಾಥ್ ಆ ಕಡೆ ಈ ಕಡೆ ಎಲ್ಲ ನಾವು ಬೈಕ್ ತಗೊಂಡು ಆ ಕಡೆ ಈ ಕಡೆ ಹೋಗಿ ಬಂದ್ಬಿಡ್ತೀವಿ. ಸಿಗ್ಲಾರ ಅವ್ರ ಕೈ ಸಿಕ್ವಿ ಅಂದ್ರೆ ನಮ್ಗೆ ಈ ಕಡೆನೂ ಬರಲ್ಲ, ಆ ಕಡೆನೂ ಹೋಗಿಲ್ಲ ನಾವು. ಯಾಕಂದ್ರೆ ಲೈಸೆನ್ಸ್ ಇರಲ್ಲ, ಅದಿರಲ್ಲ, RC book ಇರಲ್ಲ, ಯಾರಾದ್ರೂ ಬೇರೆಯವ್ರ ಗಾಡಿ ಇಸ್ಕೊಂಡು ಹೋಗಿರ್ತೀವಿ ನಿಮ್ಮಂತವ್ರು. ಹೌದಾ ರೆಡ್ಡಿ, ಗಾಡಿ ಕೊಡ್ತಾನೆ ರೆಡ್ಡಿ, ಕೇದಾರ್ನಾಥ್ ಹೋಗಿ ಬರ್ತಾನೆ. ಈ ತರ ಒಂದು ಇದಾವೆ. ರುದ್ರದೇವ ಅಂತ ಹೇಳಿ ಬಂದ್ರೆ ಒಂದು ಸಾರಿ ಈ ರುದ್ರದೇವರ ದರ್ಶನ ಪಡೆದ್ರೆ 7 ಜನ್ಮದ ಪಾಪ ಮೋಕ್ಷ ಹೊಂದುತ್ತಂತೆ.
ಬಾ ಪುಣ್ಯ.
ಒಂದು ಸಾರಿ ನಿಷ್ಕಲ್ಮಶವಾದ ಮನಸ್ಸಿನಿಂದ ಈ ಪಂಚಾಕ್ಷರಿ ಮಂತ್ರ ಅಂತ ಹೇಳಿ ಬರುತ್ತೆ, ಓಂ ನಮಃ ಶಿವಾಯ ಅಂತ ಹೇಳಿ ಒಂದು ನಿಷ್ಕಲ್ಮಶವಾದ ಮನಸ್ಸಿನಿಂದ ಅವನ ಮುಂದೆ ಪಠಣ ಮಾಡಿದರೆ ಕೋಟಿ ಸಾರಿ ಕೇಳುತ್ತಾನೆ.